ಹೌದು.
ನೀನು ಯಾಕೆ ಹಡ್ದ ಗರ್ತಿ ಅಂತ ನೀ ಕೇಳಿದಿಲ್ಲ, ಅದಕ್ಕೆಂತ ತಪ್ಪಲ್ಲ ಹಡ್ದದ್ ಕರಿಯಾಕಿ.
ಹಾ ಹಾ ಹೌದು.
ಮೈಯಾಗಿನ ಮಣ್ಣು ತೆಗೆದು ಕ್ಯಾಶೆ ಮಂಗಳಮೂರ್ತಿ ಅಂತ ಗಣಪನ ಕುಂಡಿಸಿದ್ಲು ಬಾಗಲ ಮ್ಯಾಗ ಅಲ್ಲಿ.
ಮಂಗಳಮೂರ್ತಿನ ಕುದುರಿಸಿದ್ಲ.
ಹಾ ಹಾ ಅವಾಗ ಪರಮಾತ್ಮ ಲೋಕ ಸಂಚಾರ ಮಾಡಿ ಬಂದ.
ಹಾ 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 ಹೌದು
ಇದು ಹಂಗ ಮೂಕಿತ್ತಿದ ಜೀವಕ ತುಂಬಿದ ಮತ್ತ ಲೋಕ ಸಂಚಾರ ಮಾಡಕ್ ಹೋದ.
ಹೌದು.
ಮೌನ ವ್ರತ ಇತ್ತು.
ಹಾ ಹೊಡಮಳೆ ಬಂದ, ಹೊಡಮಳೆ ಬಂದ್ ಕೇಳ್ಕೊಳ್ಳ ಒಳಗ್ ಹೋಗ್ತೀನಿ ಅನ್ಕೊಳ್ಳಿ, ಒಳಗ್ ಬಿಡ್ಲಿಲ್ಲ ಇದು ಮಂಗಳಮೂರ್ತಿ.
ಹಾ ಹಾ ಹೌದು
ಅವಾಗ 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 ವಿದ್ದ ಕ್ಯಾಶೆ ಶಿರ್ ಸವಾರ ಮಾಡಿದಲ್ಲ, ಅವ ನೀನ್ ಕೂಸ್ ಸತ್ಯ ಅದ್ ಪಾರ್ವತಿದ,
ಹೌದು. ನೀ ಮಾಡಿದ್ದ.
ನೀ ಮಾಡಿದ ಕೂಸ್ ಸತ್ಯ, ನೀ ಹಳದಾರ ಹಾಡಿವಲ್ಲಿ ಕೈಲಿ ತೆಗದಾರ ಇಡುವಲ್ಯಾಕ ಆ ಕೂಸ್ ಸತ್ಯ ಅದ.
ಹೌದೌದು. ಹಾ ಹಾ
ಹೊಡಮಳೆ ನಮ್ಮ ಅಪ್ಪ ನಿಮ್ಮ ಅವ್ವ ಏನ್ ಏನಂದಳು, ಪರಮಾತ್ಮ ಬಾಳ ದಿವ್ಸಕ್ಕೆ ಒಂದು ಗೊಂಬೆ ತಯಾರು ಮಾಡಿದ್ನಿ, ನನ್ ಮಗ ಬೇಕಂತ ಹೇಳಿ ಮತ್ತಂದು ಕೊಂದಿಟ್ಟಿ, ಅದಕ್ಕೆ ಜೀವಕಾಲ ತುಂಬತ್ತ ಕಾಲ್ ಮೇಲೆ ಬಿದ್ದು ಹೊಳ್ಯಾಡಕತ್ತಿಳ ನಿಮ್ಮ ಅವ್ವ.
ಏನಂದ್ಲು? ಹಾ ಹಾ ಹೌದು ಹೌದೌದು.
ಹೌದಿಲ್ಲ?
ಹಾ ಹಾ
ಉತ್ತರ ದಿಕ್ಕಿಗೆ ಹೋಗ್ರಿ, ಆಣಿ ಇರ್ತತಿ.
ರಂಕಾಳ ಕೆರೆಯಾಗ.
ಹಾ ಆಣಿ ಶಿರಾ ಕರ್ಕೊಂಬಂದು ಹುಡುಗನ್ ದಿಡಕ್ ಹಚ್ರಿ, ಹುಡುಗ ಮಾತಾಡ್ತೈತಿ ಅಂದ.
ಹೌದು ಹೌದೌದು
ಆ ಗಣಪ ಅಂತ ನಾಮಕರ ಬಂತು ನಮ್ಮ ಅಪ್ಪನ ಕೂಸ.
ಹೌದು.
ನಿಮ್ಮ ಅವನ್ ಯಾಕೆ ಬರ್ತೈತೆ? ನಮ್ಮ ಅಪ್ಪನ ಕೂಸಿಂದ ನಾವು ಜರೂರಿಲ್ಲ, ನಮ್ಮ ಅಪ್ಪನ ಕೂಸಿಂದ ನಾವು ಸ್ತೋತ್ರ ಮಾಡಿವ.
ಬರುದಿಲ್ಲ. ಹಾ ಹಾ ಹೌದೌದು.
ಮಂಗಳಮೂರ್ತಿ ದಿನ ಸ್ತೋತ್ರ ಮಾಡಿದ್ರೆ ನಮ್ಮ ಅವನ ಕೂಸನ್ನು ನೀನು, ಹೌದಿಲ್ಲ?
ಹಾ ಹಾ ಹೌದು.
ಅದ್ ನಮ್ಮ ಅಪ್ಪನ ಕೂಸ, ನಮ್ಮ ಅಪ್ಪನ ಕೂಸಿಂದ ನಾವು ಸ್ತೋತ್ರ ಮಾಡಿವ.
ಇಲ್ಲಿ ನೋಡು, ಮಂಗಳಮೂರ್ತಿ ಅಂದ್ರ ಗಂಡ, ಹೌದಾ?
ಗಂಡ. ಹಾ ಹಾ ಆಗೋಲ್ಲಕ್ಕ.
ಇವತ್ತ ಗಣಪ ಅಂದ್ರ ಗಂಡ. ನಿಮ್ಮ ಅವ್ವ ತಯಾರ ಮಾಡ್ಯಾಳ ಅಂತಂದ್ರ ಯಾಕೆ ಹೆಣ್ಣು ಗೊಂಬೆ ಮಾಡ್ಬೇಕಾಗಿತ್ತಲ್ಲ, ಗಂಡ ಗೊಂಬೆ ಯಾಕೆ ಮಾಡಿದಳು?
ಹಾ ಹಾ
ಏನ್ ಕಾರಣ?
ಯಾಕ ಹೆಣ್ಣು ಮಾಡಾಕ್ ಬರೋಂಗಿಲ್ಲ, ಮಲ್ಯ ಗಂಡ ಬೇಕ, ಮಲ್ಯ ಗಂಡ ಬೇಕು.
ಹಾ
ಗಂಡ ಆದಿಂದ ಕಟ್ಟ ಹೆಣ್ಣು ತಯಾರಕ ಇರ್ತತಿ.
ಹಾ ಅದ್ರಂತ ಬಾಳ ತಿಂದ ಬ್ಯಾಸ.
ಅದಕ್ಕ ಇದಕ್ಕ ಬಹಳ ದೂರ ಪರಕೈತಿ.
ಹಾ
ಐವತ್ತು ವರ್ಷ ಹೆಣ್ಣು ಗೊಂಡಿಗೆ, ಹೆಣ್ಣು ಹೆಣ್ಣು ಗೊಂಬಿಗೆ ಗಂಡು ಗೊಂಬಿಗೆ ಐವತ್ತು ವರ್ಷ ಪರಕೈತಿ.
ಹಾ ಹೌದು.
ನನಗಿಂತ ಈಗ ಐವತ್ತು ವರ್ಷ ಸಣ್ಣಾಕಿ, ಹೌದಿಲ್ಲ?
ಅದಾಳ ಇನ್ ಮುಂದೆ ಬರ್ತಾವ ತಮ್ಮ ಪದ್ಯಗಳು ತಾವ ಬರ್ತಾವು.
ಆ ಮತ್ತೆ ಮತ್ತೆ ಕೇಳ್ತಾಳ ನೋಡ, ಅವ್ ಕೇಳ್ತಾನ ಕಡ್ಡಿ ಹಾಕು ಮಾಸ್ತರ, ಯವ್ವ ಗಣಪತಿಗೆ ಮತ್ತ ನಾನಾ ತರ ಪುಷ್ಪಾದಿಗಳು ಇರ್ತಾವ್ರಿ, ಮತ್ತ ಅವ್ ಕರ್ಕಿ ಪತ್ರಿನ ಯಾಕೆ ಇಟ್ರು?
ಹಾ ಹಾ ಏನಂತ? ಹಾ ಹಾ ಹೌದ್.
ಶಾವಂತಿಗೆ ಹೋದಾವ್, ಮಲ್ಲಿಗೆ ಹೋದಾವ್, ಗುಲಾಬಿ ಹೋದಾವ್, ಎಲ್ಲ ಅದಾವು.
ಹಾ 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 ಹಾ
ಅವಂಗ ಅದ ಹೂವನ ಯಾಕೆ ಇಟ್ರು ಕರ್ಕಿ ಪತ್ರಿನ?
ಹೊಂಟ್ ನೋಡ್ರಿ, ಜಾಮೀನ್ ಮೇಲೆ ಬಿಡುಗಡೆ ಮಾಡ್ಕೊಂಡ್ ಬರ್ತಾರಲ್ಲ ಹಂಗ.
ಹಂಗ ಹೋಗಾವ್ರಿ ಇವ್ರಿನ
ಜಾಮೀನ್ ಮೇಲೆ ತರ್ತಾರಲ್ಲ ಬೇಲಿನಲ್ಲಿ.
ಬಿರ್ಸಾಕತ್ತಿ ಅಂತ ತಳ ಬೇಡವ್ರ.
ಹೌದು.
ಇದು ಇದು ಹೊಂಟ್ ನೋಡಿ ಹಿಂದಿನ ಸಣ್ಣ ಕಳಗಿನು, ಸಣ್ಣ ಕಳಗಿ ಕುಣ್ದ ಕುಣ್ತತಿ ಅದ.
ಸಣ್ಣ ಕಳಿಗೆ. ಹೌದ್
ತಂಗಿ ನೀನು ಸಣ್ಣಕ್ಕೆ ಮಾತಾಡಕ್ ಹೋಗ್ಬೇಡ, ನಾವ್ ಮಾತಾಡ್ದೆ ನೀ ಮಾತಾಡ್ಕೊಂಡು ನಿಂದ ಏನು ಉಳಿದಿಲ್ಲ.
ಹೌದ್ ಹೌದು.
ಸುಮ್ಮ ಹಂಗ ಹಿಂದಿಂದ ಹಿಡ್ಕೊಂಡ್ ಬಂದಾರ ನಿನ್ನ ಜಕ್ಕೊಂದ್ ಹೋಣಿ.
ಹಾ ಹೌದು
ಮತ್ತೆ ಎಲ್ಲಾರ ಮಾತಾಡಕತ್ತಿದ್ ನನ್ ಕಟ್ ಆಗು ಪಾಳೆ ಬಂದಿತ್ತ, ಹೌದಿಲ್ಲ?
ಹೌದೌದು. ಹಾ ಹಾ ಹಾ
ಅದಕ್ಕ ಗಣಪ ಕರ್ಕಿ ಪತ್ರ ನೀ ಯಾಕೆ ಇರ್ತಾರೋ ಮತ್ ಏನ್ ಕಾರಣಕ್ಕೆ ಇರ್ತಾರ ಅಂತ ಕೇಳ್ತಾನ, ಹೌದಿಲ್ಲ?
ಹಾ ಹಾ ಹೌದು. ಹಾ ಹಾ
ನಾನಾ ತರ ಪುಷ್ಪಾದಿದ್ರು ಕರ್ಕಿ ಪತ್ರಿ ಹಾಕಿರ್ತಾರ ಅಂದ್ರೆ ಕರೆ ಪತ್ರ ಅನ್ನುವಂಥದ್ದಲ್ಲಿ ನೇಮ್ ಇರ್ತ ಇರ್ಬೇಕಾಗಿರ್ತತಿ.
ಹೌದು.
ಅದಕ್ಕೆ ಕರ್ಕಿ ಪತ್ರಿ ತಂದಿರ್ತಾರ ಅವನಂತಕ.
ಹಾ ಹಾ ಹೌದು
ಮತ್ತ ಅದನ್ನ ಬಿಟ್ರೆ ಏನು ಬ್ಯಾರೆ ಇಲ್ಲ. ಹೊಡಮಲ್ ಇನ್ನೊಂದ್ ಕೇಳ್ತಾನ, ಅದ ಗಣಪತಿ ಸುದ್ದಿ ಒಳಗ
ಹೌದಾ? ಹಾ ಹಾ
ಎಲ್ಲಾ ತಿಂದ್ರು ಏನ್ ಆಕಿ ಹೇಳ್ತಾಳ ನೋಡ, ಗಣಪತಿನ ಕುಂಡ್ರಸ್ಕ್ಯಾಸೆ ಹೋಗಿ ಹೊಳ್ಯಾಗ ಹೊಯ್ಯಾಕ ಹೋಕಾರಂತ.
ಹಾ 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 ಹೌದು.
ಹಾ ಹಾ.
ಐದ್ ದಿನ ಮನ್ಯಾಗ ಕುಂಡ್ಸೆ ಐದನೇ ದಿವ್ಸಕ್ಕೆ ಹೋಗಿ ಹೊಳ್ಯಾಗ ಒಯ್ಯಾಕ ಹೋಗ್ತಾರ ನೀರಾಗ ಒಗ್ಯಾಕ ಹೋಗೋದಿಲ್ಲ ಹುಚ್ಚಿ.
ಹೌದು. ಹಾ ಹಾ. ಹೌದು.
ನಿನಗೆ ತಿಳಿದಿಲ್ಲ ಗಣಪತಿ ವ್ಯವಹಾರ, ಗಣಪತಿ ಸುದ್ದಿ ನೀ ಹೋಗಾಕಿನ ಅಲ್ಲಿ ನೀ ಎಷ್ಟೋ ಮಾಡಿ ಕೆಳಗಿನ ಅವ್ರಿಗೆ ಅದಕ್ಕ ಹೆಣ್ಮಕ್ಳಿಗೆ ಮೊಣಕಾಲ್ ಬುದ್ಧಿ ತೆಳಗ ಅಂದಾರ.
ಹೌದು ಹೌದು. ಹೌದು.
ಹೌದಿಲ್ಲ?
ಬುದ್ಧಿ ಮನ್ಗಲ್ ತೆಳಗಂದಾರ.
ಹಾ ಹಾ ಅಂದಾರು, ನಿನಗ್ ಗುರ್ತಿಲ್ಲ ಅದು.
ಹಾ ಹಾ.
ಐದ್ ದಿನ ಕುಂಡ್ರಸಿರ್ ಏನ್ ಪರಮಾತ್ಮ ಹೊರಗೋಗವ, ಪಾರ್ವತಿ ಜೀವ ತಿಂದಿಟ್ಟಿದ್ದವ.
ಹಾ ಹಾ. ಹೌದು.
ದಿನ ನಮೂನಿ ಒಂದ್ ನಮೂನಿ ಅಡಿಗೆ ಮಾಡಿ ಹಾಕ್ತಿದ್ಲು, ಮತ್ತು ನನ್ ಕಾಡೆ ಕಾಡವ.
ಅವಾಗ ಹಾಕೋದ ಬುಪ್ಪುಗ ದಿವ್ಸಕ್ಕೊಂತಾರ ಅಡ್ಗಿ.
ಹೌದಿಲ್ಲ?
ಹೌದು.
ಅರ್ ತಿಂದು ಬಂದ್ ಕೂಲಿ ಪರಮಾತ್ಮ ಹೇಳಕ್ಕೆ ದಿವಸ ಸಾಧ್ಯದಿಂದ ನೋಡ್ರಿ ಸ್ವಾಮಿ, ನನಗಂತೂ ಇವ್ನು ಹಿಡ್ಕೊಳಕ್ ಆಗೋದಿಲ್ಲ.
ಹಾ ಹಾ.
ಐದ್ ದಿವಸ ಇದ್ರು ನನ್ ತಲೆ ತಂದಿಟ್ಟ ನೀವು.
ಆಗುದಿಲ್ಲ. ಹೌದು.
ಅವ ಏನ್ ಬರ್ತಾನ ಅದನ್ನ ಊಟಕ್ಕೆ ಹಾಕಿನಿ, ಅವ ಯಾವಾಗ ಜಳಕ ತಾನ ಜಳಕ ಮಾಡ್ಸೀನಿ, ಕರೆ ಇವ್ನ್ ಕಾಟನ ತಡೆದಿಲ್ಲ, ಇವ್ನ್ ತಗೊಂಡ್ ಹೋಗಂತಾಳ ಆಕಿ.
ಹಾ ಹಾ. ಹೌದು. ಹಾ ಹಾ.
ನಾ ಎಲ್ಲಿ ತಗೊಂಡ್ ಹೋಗ್ಲಿ, ನಾ ಲೋಕ ಸಂಚಾರ ಮಾಡವ, ಮನ್ಯಾಗಿರ್ ನೀ ಇಲ್ಲೇ ಇಟ್ಕೊಂಡ್ರಂತ ನಾವು.
ಹೌದು. ಹೌದೌದು.
ನೀನು ಬೇಡ ನಾನು ಬೇಡ, ಹೋಗ ಹೊಳ್ಯಾಗ ಹೋಗೋಣ ಅಂತ ಹೇಳ್ತಾಳೆ.
ಹಾ ಹಾ. ಹಾ ಹಾ.
ಹೊಳೆಗೆ ಹೋಗ್ಕಾರ ಐದು ಪಟಾಕ್ಷಿ ಒಂದ್ ನಾಲ್ಕಡೆ ಪಲಾರ್ ತಗೊಂಡ್ ಅನಿಸ್ಕೊತೋಕಾರ.
ಹೊಕ್ಕಾರ.
ಅಲ್ಲಿ ಹಾಲ್ ಕೂಲಿ ಏನ್ ಮಾಡ್ತಿರ್ತಾಳು?
ಏನ್ ಮಾಡ್ತಿರ್ತಾಳ?
ಗಂಗಾ ಮಾತಿಗೆ ಮಕ್ಕಳಾಗಿರುದಿಲ್ಲ.
ಹಾ.
ಆ ಗಂಗಾ ಮಾತೆ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ಪರಮಾತ್ಮ ಪಾರ್ವತಿ ನಿಮ್ಗೆ ಇಬ್ಬರಿಗೆ ಮಕ್ಕಳ ಸಂತಾನ ಆಗೈತಿ, ನನಗೆ ಮಕ್ಕಳ ಸಂತಾನ ಇಲ್ಲ, ಒಗಿಬ್ಯಾಡ್ರಿ, ನಾನು ಉಡ್ಯಾಗ ಹಾಕ್ರಿ ಅಂತ ಹೇಳಿ ನಿಮ್ ಗಂಗವ್ವ ಉಡೆ ಉಡ್ಕೊಂಡ್ ಕೂತ ಗಂಗವ್ನ ಉಡ್ಯಾಗ ಇಟ್ಟು ಬಂದಾರ ಗಣಪನ ಅಲ್ಲಿ.
ಹಾ ಹಾ. ಹೌದ್. ಹಾ ಹಾ. ಹೌದ್.
ಇದು ಹೇಳ್ತತಿ ಹೋಗಿ ಅಲ್ಲಿ ಹೊಳ್ಯಾಗ ಹೋಗದ್ ಬಂದ್ರ ಬಾಯಾಗ ಹೋದ್ ಬಂದ್ರ ಅಂತ ಹೇಳ್ತತಿ.
ಹೌದು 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 ಹೌದು.
ಹೌದಿಲ್ಲ? ಅಲ್ಲಿ ಬಿಟ್ಟು ಬಂದಾರ ಗಂಗವ್ನ ಉಡ್ಯಾಗ ಸದಕ್ಕ ಗಣಪದಾನ ಅಲ್ಲಿ.
ಹಾ ಹಾ.
ಅವ ಎಲ್ಲಿ ಹೋಗಿಲ್ಲ, ಗಣಪ ಅಲ್ಲಿ ಅದಾನ.
ಹೌದ. ಹಾ ಹಾ.
ಕರೆ ಆ ಗಣಪ ಐದ್ ದಿನ ಮಾನ್ಯಾಗ ಕುಂತ ಊಟ ಮಾಡ್ಬೇಕಾರ ಮ್ಯಾಗ ನೋಡಿದ್ರ ಆಣಿ ಸೊಂಡಿ ಐತಿ, ಕೆಳಗೆ ನೋಡಿದ್ರ ಮನುಷ್ಯನ ಶರೀರ ಐತಿ.
ಹಾ ಹಾ. ಹೌದ್. ಶರೀರ ಐತಿ,
ಆಣಿ ಸೊಂಡಿ ನೋಡಿ ಕಬ್ಬ ಬಾಳಿ ಹಾಕಿರ ಶರೀರ ತಡುದಿಲ್ಲ.
ತಡುದಿಲ್ಲ,
ಶರೀರ ನೋಡಿ ಹುಳುಗಿ ಹೋಳಿಗೆ ಹೋಗಿ ಕೊಟ್ರ ಆ ಹುಡುಗಿಗೆ ಏನ್ ಉಂಡ್ರ ಆನಂದ ಆಕತಿ ಗಣಪಕ್ಕ.
ಸೊಂಡಿ ಇರ್ತಾಗೋದಿಲ್ಲ. ಹೌದು
ಆ ದೇಹಕ್ಕೆ ಏನ್ ತಿಂದ್ರೆ ಹಿತ ಆಗತ್ತೆ ಅಂತ ಕೇಳ್ತೀರಾ?
ಕಡ್ಡಿ ಹಾಕವನ್ ಕೇಳ್ತಾನ
ಹೌದು.
ಹಾ ಹಾ.
ನೋಡು, ನಾವು ಅವ ಶಾನೆ ತಕ್ಕ ಅಂತ ಬಾಳ.
ಅವ ಶಾನೆ ಅದಾರ ಭಾಳ.
ಹೌದು.
ಹೌದೌದು.
ಹೌದಿಲ್ಲ?
ಹಾ ಹಾ.
ಈ ಹುಡುಗಿ ಬಿಡೋನು, ಆ ತಾಳಾಕ ಹುಡುಗಿನೂ ಬಿಡೋನು,
ಹಾ ಹಾ. ಹೌದು
ಹಾ.
ಕಡ್ಡಿ ಅವ ಬಾಳ ಶಾನೆ ಕೇಳಾಕತ್ತಾನ.
ಹೌದು ಹೌದು.
ಹೌದು.
ಒಬ್ಬೊಬ್ರು ಒಬ್ಬೊಬ್ರು ನೇಮಿಸ್ಕೊಂಡ್ರಿ ಇನ್ನಂತ ಕೇಳ್ತಾಳಾಕಿ.
ಹಾ ಹಾ.
ಹ್ಮ್ ಕಡ್ಡಿ ಅವ್ ಕಡ್ಡಿ ಅವಾಗ ಮೇಲಂತ, ತಾದ ತಾದಾಗ ಮೇಲಂತ, ಮತ್ ಬಿಡದ ಕರ್ಮಾಣಿ ಆಕಿ ಮೇಲಂತ.
ಹೌದು ಹೌದು ಹೌದು.
ಹ್ಮ್ ಹೇಳಾಕತ್ತಾಳ.
ಹೇಳಕತ್ತಾಳ.
ಹ್ಮ್ ಹ್ಮ್ ಯಾಕ ಅವಲ್ಲಕ್ಕ ಹೊತ್ತೇರ್ ಮಟ್ಟ ಹೆಂಗದಂಗ ಜಕ್ಕೊಂಡ್ ಹೋಗೋದಂತ, ಜಕ್ಕೊಂಡ್ ಹೋಗೋನು ನಡಿ.
ಹೋಗುವ ಅಂತ. ಸತಿನೇ ಆದ್ರೆ ಗಿಡ ಹಚ್ಚಿ ನೆರಳಾದಿ, ಸತಿನೇ ಆದ್ರೆ ಗಿಡ ಹಚ್ಚಿ ನೆರಳಾದಿ. ಹೇ ನಿರ್ಜೀವಿ ಕೋಡಿ ನಿನ್ನ ಸ್ವಾತಂತ್ರ್ಯ ಏನೈತೆ ಒಳಕಿ ಬುಡಕಿ ಒಳ್ಳಾದಿ. ಹೌದು, ನಿರ್ಜೀವಿ ಕೋಡಿ ನಿನ್ನ ಸ್ವಾತಂತ್ರ್ಯ ಏನೈತೆ ಒಣಕಿ ಬುಡಕಿನ ಒಳ್ಳಾದಿ.
ತಮ್ಮ ಆಡ್ತಾರ ಪಡ್ತಾರ ಹಾಡಬೇಡ ನೀನು.
ಹೆಂಗ?
ಈಗೇನನ್ನಾಕತ್ತಿ?
ಹಾ ಹಾ ನಿರ್ಜೀವಿ ನಾವ್ ಅಂದಿಲ್ಲ, ಕವಿ ಮಾಡ್ಯಾನ.
ನಿರ್ಜೀವಿ ಕೋಡಿ ನಿನ್ನ ಸ್ವಾತಂತ್ರ್ಯ ಏನೈತಿ, ಒಣಕೆ ಬುಡಕಿನ ಒಳ್ಳಾದಿ ಅಂತ ಕೇಳ ಅನ್ನಕತ್ತಿ, ಹೌದಲ್ಲೋ?
ಹೌದ್ ಹೌದು. ಹಾ ಹಾ
ಅಂದ್ರೆ ಈಕಿಗೆ ಸ್ವಾತಂತ್ರ್ಯ ಯಾವಾಗ ಸಿಕ್ಕತ್ತೆ ಅಂತ?
ಯಾವಾಗ ಸಿಕ್ಕೇ ಇಲ್ಲ,
ಯಾವಾಗ ಸಿಕ್ಕಿಲ್ಲ?
ಸಿಕ್ಕಿಲ್ಲ, ಸಿಗೋದನು ಇಲ್ಲ.
ಹಾ ಹಾ ಹೌದು.
ಹಾ ಹಾ ಸಣ್ಣಂದಿರ್ತಾವ ನೋಡಿ ನೀ, ತಂದೆ ತಾಯಿ ಆದಿಂದ ಹೋಗಿರ್ತಾಳ,
ಹಾ ಹಾ ಇರ್ತಾಳ.
ಹೌದು
ಹೌದಿಲ್ಲ?
ಹೌದು
ಹೌದು
ವಯಸ್ಸು ಬಂದಿಂದ ಗಂಡನ ಮಾಡಿ ಕೊಡದಿಂದ ಗಂಡನ ಆದಿಂದಾಗಿರ್ತಾಳ,
ಹೌದು ಇರ್ ಪಕ್ಕ.
ಹೌದು
ಹೌದಿಲ್ಲ?
ಹಾ ಹಾ
ಹೌದು.
ಮತ್ ವಯಸ್ಸು ಹೋತು ಮುಪ್ಪ ವರ್ಷಕ್ಕೆ ಬಂದಲ್ಲ,
ಆಗ
ಹಾ ಹಾ
ಮಕ್ಕಳ ಆಶಿಂದೊಳಗಿರ್ತಾಳ,
ಯಾರು?
ಇರ್ತಾಳ.
ಸಸ್ತ್ಯಾರ ಮಕ್ಕಳ ಆಶಿಂದೊಳಗ ಕೊಟ್ರ ತಿನ್ಬೇಕು, ಕೊಡದ್ರ ದಂಧಕ್ಕೆ ಮಕ್ಕೋಬೇಕು, ಹೌದಿಲ್ಲ?
ಹೌದು ಹೌದೌದು. ಹಾ ಹಾ
ಯಾವಾಗ ಸ್ವತಂತ್ರ ಸಿಕ್ಕಿಲ್ಲ, ಸ್ವತಂತ್ರ ಕೊಡುವಂಗ ಈಕಿಗೆ ಮಾಡಿಲ್ಲ ಪರಮಾತ್ಮ ಅವ.
ಹೌದೌದು.
ಈಕಿನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಕೊಂಡ್ ಕುಂತಾನ.
ಆಗ ಹೇಳ್ತಾಳ ನೋಡಿ, ಭಿಕ್ಷುಕರು ಬಂದ ಅಪ್ಪ ನೀಡೋದಿಲ್ಲ ಅಂತ ಅವ್ವ ನೀಡಂತಾರಂತ.
ಹಾ ಹಾ ಹೌದು, ಅಪ್ಪನ ಕೆಲ್ಸ ಇರುದಿಲ್ಲ ಮನ್ಯಾಗ, ಅವ್ ತಂದಗ್ಯಾವ ಅಷ್ಟ ಅವ.
ಅಪ್ಪ ತಂದಾಗ ಒಟ್ಟ ಮಾಡು ಕೆಲಸದಿಂದ ಆಳ
ಹೌದ್ಲಾ?
ನೀಡಕ್ ನೀಡು ಕೆಲಸದಿಂದ ಐತಿ, ನಮ್ದಲ್ಲ ಅದ.
ಅವ್ ತಂದ್ ಕೊಡಿದ್ರೆ ನೀ ಏನ್ ತಿಂತಿದ್ದಿ?
ಅವ್ ತಂದಾಗ ಒಟ್ಟ ಮನ್ಯಾಗ ಏನ್ ಬೇಕಾದ
ಅವ್ ತಂದ್ ಕೊಡಿದ್ರೆ ನೀ ಏನ್ ತಿಂತಿದ್ದಿ?
ಅನ್ಲೇನಾ?
ಏ ಬೇಡ ಬೇಡ, ಹಂಗೇನ್ ಬೇಡ.
ಹಾ
ಅವ್ ತಂದ್ ಕೊಟ್ಟು ಮನ್ಯಾಗ ಹೋದಾಗ ಮಾಡ್ಕೊಂಡ್ ತಿನ್ನೋದು ಅಟ್ಟ. ಮನ್ಯಾಗ ಅಪ್ಪ ಅಲ್ಲಿ ಅವ್ನ್ ಗುರ್ತಿರ್ತತಿ, ಅದಕ್ಕ ಯವ್ವ ನೀಡಂತ ನಿನ್ನ ಕೇಳ್ತಿರ್ತಾರೋ, ಮತ್ತೆ ಅದಕ್ಕಾರ ನಿನ್ ಕೇಳ್ತಾರೋ?
ಹೌದ್ ಹೌದ್ ಹೌದು. ಹಂಗೆ ಕೇಳ್ತಾರ, ಬರ್ದಿಲ್ಲ, ಸಿಕ್ಕಿಲ್ಲ.
ಕೇಳಾಕ್ ಬರ್ದಿಲ್ಲ ನಿನ್ಗ, ಆ ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳಾಕತ್ತೀವಿ ನಾವು.
ಭಕ್ತ ಕೊಟ್ಟಿ ಕಡಿಗಾರ ಗೊಳ್ಳಾದಿ, ಭಕ್ತ ಕೊಟ್ಟಿ ಕಡಿಗಾರ ಗೊಳ್ಳಾದಿ. ಏ ಭ್ರಾಂತಿಗೆ ಬಿದ್ದ ಸತ್ತಿ ಹದಗೆಟ್ಟ ನೀನು ಹರೆ ಹೋಗಿ ಹಾಳಾದಿ. ಹೌದು, ಭ್ರಾಂತಿಗೆ ಬಿದ್ದ ಸತ್ತಿ ಹದಗೆಟ್ಟ ನೀನು ಹರೆ ಹೋಗಿ ಹಾಳಾದಿ. ಅಂದವಾಡಿ ಶನಮಂತಗಾಳಾದಿ, ಅಂದವಾಡಿ ಶನಮಂತಗಾಳಾದಿ. ಹೇ ಗುರು ಮಲ್ಲೇಶನ ಶಿಷ್ಯ ಗವೀಶನ ಕಾಲನ ಕಸಮೂಳಾದಿ. ಹಾ ಗುರು ಮಲ್ಲೇಶನ ಶಿಷ್ಯ ಗವೀಶನ ಕಾಲನ ಕಸಮೂಳಾದಿ.